Hello, hi, ನಮಸ್ಕಾರ. ನಾನು ನಿಮ್ಮ Srilatha Rajeev, makeup artist and makeup educator. Affordable products use ಮಾಡಿ, ತುಂಬ ಕಮ್ಮಿ ಪ್ರಾಡಕ್ಟ್ ಯೂಸ್ ಮಾಡಿ ಇಷ್ಟು ಚೆನ್ನಾಗಿ ಬ್ರೈಡಲ್ ಮೇಕಪ್ ಮಾಡ್ಬೋದು ಅಂತ ಈ ವಿಡಿಯೋನಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕ್ಕೆ ಹೋಗಬೇಡಿ, ಕಂಟಿನ್ಯೂಸ್ ಆಗಿ ವಿಡಿಯೋನ ನೋಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ರೆ ವಿಡಿಯೋನ ಯಾಕೆ ಲೇಟ್ ಮಾಡೋದು, ಸ್ಟಾರ್ಟ್ ಮಾಡೋಣ. ನನ್ನ ಮಾಡೆಲ್ ಸ್ಕಿನ್ ಟೈಪ್ ಬಂದು ನಾರ್ಮಲ್ ಇದೆ, ಸ್ಕಿನ್ ಟೋನ್ ಬಂದು ಮೀಡಿಯಮಲ್ಲಿದ್ದಾರೆ. ತುಂಬ ಕಮ್ಮಿ ಪ್ರಾಡಕ್ಟ್ಸಿಂದ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಫೇಸ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಟೋನರ್ನ ಸ್ಕಿಪ್ ಮಾಡಿ ಡೈರೆಕ್ಟ್ ಮಾಯ್ಶ್ಚರೈಸರಿಂದ ನಾನಿಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮೊದಲೇ ಹೇಳಿರೋ ಹಂಗೆ ತುಂಬ ಕಮ್ಮಿ ಪ್ರಾಡಕ್ಟಿಂದ ಮತ್ತು ಅಫೋರ್ಡಬಲ್ ಪ್ರಾಡಕ್ಟಿಂದ ಇವತ್ತು ನಾನು ಬ್ರೈಡಲ್ ಮೇಕಪ್ನ ತೋರಿಸ್ಕೊಡ್ತಿದ್ದೀನಿ. ಮಾಯ್ಶ್ಚರೈಸರ್ನ ನಾನಿಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮಾಯ್ಶ್ಚರೈಸರ್ಗೆ ಪಾಂಡ್ಸ್ ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಯಾವ್ದು ಅಫೋರ್ಡಬಲ್ ಮಾಯ್ಶ್ಚರೈಸರ್ ಇರುತ್ತೋ ಅದನ್ನೇ ನೀವಿಲ್ಲಿ ಯೂಸ್ ಮಾಡ್ಕೋಬೋದು. ಪ್ರಾಡಕ್ಟ್ಸ್ ಯಾವುದಾದ್ರೂ ಇರಲಿ, ಆದರೆ ಮಾಡೋ ಟೆಕ್ನಿಕ್ಕು ಇಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರೈಮರ್ಗೆ ನಾನು ಇನ್ಸೈಡ್ ಪ್ರೈಮರ್ ಯೂಸ್ ಮಾಡಿದ್ದೀನಿ. ನನಗೆ ಎಷ್ಟಾಗುತ್ತೋ ಇವತ್ತಷ್ಟು ಪ್ರಾಡಕ್ಟ್ನ ನಿಮಗೆ ತೋರಿಸಿ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ಪ್ರೈಮರ್ ಹಾಕೋ ರೀಸನ್ ಏನಂದರೆ ಸ್ಮೂತ್ ಫಿನಿಶಿಂಗ್ ಕೊಡುತ್ತೆ, ಜೊತೆಗೆ ಪೋರ್ಸ್ನೆಲ್ಲ ಕವರ್ ಮಾಡುತ್ತೆ. ನಮ್ಗೆ ಅಪ್ ಟು ನಮಗೆ 60-70% ಅಷ್ಟು ಪೋರ್ಸ್ನ ಕವರ್ ಮಾಡುತ್ತೆ, ಫುಲ್ 100% ಕವರ್ ಮಾಡೋದಿಲ್ಲ. ಗ್ಲಾಸಿ ಫಿನಿಶಿಂಗ್ ಬೇಕು ಅಂತ ಸ್ವಿಸ್ ಬ್ಯೂಟಿ ಅವ್ರದ್ದು ಲಿಕ್ವಿಡ್ ಹೈಲೈಟರ್ ಯೂಸ್ ಮಾಡಿದ್ದೀನಿ. ಇಲ್ಲಿ ಹೈಲೈಟ್ ಪಾಯಿಂಟ್ಸ್ ಇರುತ್ತಲ್ವ, ಅಲ್ಲಿ ಮಾತ್ರ ನಾವು ಹಾಕ್ಕೊಂಡು ಬ್ಲೆಂಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ನಾನಿಲ್ಲಿ ಮಾರ್ಸ್ ಅವ್ರದ್ದು ಕನ್ಸೀಲರ್ ಪ್ಯಾಲೆಟ್ ಯೂಸ್ ಮಾಡ್ತಾಯಿದ್ದೀನಿ. ಡಾರ್ಕ್ ಸರ್ಕಲ್ಲು, ಪಿಗ್ಮೆಂಟೇಷನು ಎಲ್ಲ ಕವರ್ ಮಾಡೋದಕ್ಕೆ. ಅವ್ರ ಸ್ಕಿನ್ ಟೋನ್ಗಿಂತ ಒಂದು ಶೇಡ್ ಡಾರ್ಕರ್ ಕನ್ಸೀಲರ್ ತೊಗೊಂಡು ಅದರಿಂದ ನಾನು ಕವರ್ ಮಾಡ್ತಾಯಿದ್ದೀನಿ. ಫೌಂಡೇಶನ್ಗೆ ನಾನಿಲ್ಲಿ ಲೋಟಸ್ ಕಂಪ್ನಿದು ಯೂಸ್ ಮಾಡ್ತಾಯಿದ್ದೀನಿ. ಶೇಡ್ ನಂಬರು 310 ಸ್ಯಾಂಡ್ ಅಂತ. ನಾನಿವತ್ತು ಫುಲ್ ಕವರೇಜ್ ಮಾಡ್ತಾ ಇಲ್ಲ, ಆದ್ದರಿಂದ ಸುಮ್ಮನೆ ಡಾಟ್ ಡಾಟ್ ಇಟ್ಬಿಟ್ಟು ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಇವತ್ತು simple and elegant look create ಮಾಡ್ತಾ ಇರೋದ್ರಿಂದ ನಾನು ಲ್ಯಾಶಸ್ ಆಗಲಿ, ಲೆನ್ಸ್ ಆಗಲಿ, ಕಾಜಲ್ ಆಗಲಿ ಯಾವುದೂ ಯೂಸ್ ಮಾಡ್ತಾ ಇಲ್ಲ. ಅಫೋರ್ಡಬಲ್ ಪ್ರಾಡಕ್ಟ್ಸಲ್ಲಿ ಹೇಗೆ ಮಾಡೋದು ಅಂತ ತುಂಬ ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಈ ಒಂದು ಲುಕ್ಕು ಯಾಕೆ ಕ್ರಿಯೇಟ್ ಮಾಡಬಾರ್ದು ಅಂತ ಅಂದ್ಕೊಂಡು ಈ ಲುಕ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಇವಾಗ ಮಾರ್ಸ್ ಪ್ಯಾಲೆಟ್ ಯೂಸ್ ಮಾಡಿಕೊಂಡೆ ಹೈಲೈಟ್ ಮಾಡ್ತಾಯಿದ್ದೀನಿ ಫೇಸ್ನ. ಇದನ್ನು ಸಹ ವೆಟ್ ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ನೆಕ್ಸ್ಟು I makeup ಮಾಡಬೇಕಾಗಿರೋದ್ರಿಂದ ನಾನು ಸೇಮ್ ಪ್ಯಾಲೆಟಿಂದ ಒನ್ ಶೇಡ್ ಲೈಟರ್ ತೊಗೊಂಡು ಕಣ್ಮೇಲೆ ಹಾಕ್ಕೊತಿದ್ದೀನಿ ಕನ್ಸೀಲರ್ನ. ಇದನ್ನು ಸಹ ವೆಟ್ ಬ್ಲೆಂಡರಿಂದ ಬ್ಲೆಂಡ್ ಮಾಡಿಕೊಂಡೆ. ಲಿಕ್ವಿಡ್ ಬ್ಲಷ್ ಆಗಿ ನಾನು ಇನ್ಸೈಟ್ ಅವ್ರದ್ದು ಪಿಂಕ್ ಶೇಡ್ ತೊಗೊಂಡಿದ್ದೀನಿ ಇಲ್ಲಿ. ಇನ್ಸೈಡ್ ಲಿಪ್ಸ್ಟಿಕ್ಕು ಅಷ್ಟೇ ನಮಗೆ ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ. ಇದನ್ನು ನಾನು ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಮೇಕಪ್ ಕಲ್ತ್ಕೋಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ಅವರು ನನ್ನ ನಂಬರ್ ಮೆನ್ಷನ್ ಮಾಡಿರ್ತೀನಿ. ನನ್ನ ಅಕಾಡೆಮಿ ಇರೋದು ಉಳ್ಳಾಳ್ ನಾಗರಬಾವಿನಲ್ಲಿ. ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ನೆಕ್ಸ್ಟ್ ನಾನು ಮೇಬ್ಲಿನ್ ಅವ್ರದ್ದು ಫಿಟ್ ಮೀ ಪೌಡರ್ ಯೂಸ್ ಮಾಡ್ತಿದ್ದೀನಿ. ಫಸ್ಟ್ ನಾನಿಲ್ಲಿ ಅಂಡರ್ I lock ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಮೌತ್ ಸರೌಂಡಿಂಗ್ ಲಾಕ್ ಮಾಡಿ ಪೌಡರಿಂಗ್ ಮಾಡ್ಕೊತಾ ಇದ್ದೀನಿ. ರಿಮೈನಿಂಗ್ ಎಲ್ಲ ನಾನು ಬ್ರಷಿಂದ ಡಸ್ಟ್ ಔಟ್ ಮಾಡ್ಕೊತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿ, ಪ್ರತಿಯೊಂದು ಪ್ರಾಡಕ್ಟು ನಾನು ರೀಸನಬಲ್ಲು ಅಥವಾ ಬಜೆಟ್ ಫ್ರೆಂಡ್ಲಿ ಅಂತ ಏನು ಹೇಳ್ತೀವಿ ಅದೇ ಪ್ರಾಡಕ್ಟಿಂದನೇ ನಾನು ಮಾಡ್ತಾಯಿದ್ದೀನಿ. ಲಿಪ್ಸ್ಟಿಕ್ಕಿಗೆ ನಾನಿಲ್ಲಿ ಇನ್ಸೈಟ್ ಅವ್ರದ್ದು ಪಿಂಕ್ ಲಿಪ್ಸ್ಟಿಕ್ ಯೂಸ್ ಮಾಡ್ತಿದ್ದೀನಿ. ಬ್ಲಷ್ಗೆ ಏನು ಯೂಸ್ ಮಾಡಿದ್ದೆ ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಬಟ್ ಶೇಡ್ ಅಂತೂ ತುಂಬ ಚೆನ್ನಾಗಿದೆ ಇದು. ಜೊತೆಗೆ ತುಂಬ ಅಫೋರ್ಡಬಲ್ ಆಗಿ ಸಿಗುತ್ತೆ, 100 ರುಪೀಸ್ಗೆಲ್ಲ ಇದು ಸಿಕ್ಬಿಡುತ್ತೆ. ಶುಗರ್ ಅವ್ರದ್ದು ಪೌಡರ್ ಬ್ಲಷ್ ಯೂಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾವು ಲಿಪ್ಸ್ಟಿಕ್ಕಿಂದ ಬ್ಲಷ್ ಹಾಕಿದ್ವಿ, ಅದ್ರ ಮೇಲೆ ಇನ್ನೊಂದು ಸರಿ ಪೌಡರ್ ಬ್ಲಷ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಬನ್ನಿ ಇವಾಗ I makeup start ಮಾಡೋಣ. ವಿ ಕಾರ್ನರಲ್ಲಿ ನಾನು ಡಾರ್ಕ್ ಬ್ರೌನಿಂದ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಯುರೋಪ್ ಗರ್ಲ್ ಅಂತ I shadow palette use ಮಾಡಿರೋದು. ನೀವು ಬೇಕಿದ್ದರೆ ನಿಮಗೆ ಯಾವುದು ಅವೈಲಬಲ್ ಇರುತ್ತೆ ಅದನ್ನೇ ನೀವು ಯೂಸ್ ಮಾಡ್ಕೋಬೋದು. I ball ಮೇಲೆ ನಾನು ಗೋಲ್ಡ್ ಶಿಮ್ಮರ್ ಯೂಸ್ ಮಾಡಿದ್ದೀನಿ. ಅವ್ರ ಸ್ಯಾರಿನಲ್ಲಿರೋವಂಥ ಗೋಲ್ಡ್ನೇ ನಾನು, ಅಂದರೆ ಅದೇ ಶೇಡ್ನೇ ಯೂಸ್ ಮಾಡ್ಕೊಂಡಿರೋ ಅಂಥದ್ದು. ಅವ್ರ ಐಸ್ ತುಂಬ ಚಿಕ್ಕದಾಗಿರೋದ್ರಿಂದ ತುಂಬ ಬೇರೆ ಬೇರೆ I ಲುಕ್ಗಳೆಲ್ಲ ಏನು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಜಸ್ಟ್ ನಾನು 2 ಶೇಡ್ಸಿಂದನೇ ಇಲ್ಲಿ I ಮೇಕಪ್ನ ಕಂಪ್ಲೀಟ್ ಮಾಡಿದ್ದೀನಿ. ಸ್ವಿಸ್ ಬ್ಯೂಟಿ ಪೆನ್ ಲೈನರಿಂದ ಲೈನರ್ ಹಾಕ್ಕೊತಾ ಇದ್ದೀನಿ. ನಾನು ಮೊದಲೇ ಹೇಳಿರೋ ಹಾಗೆ ಲ್ಯಾಶಸ್ಸು ಮತ್ತು ಮಸ್ಕರ ಏನೂ ಹಾಕ್ತಾಯಿಲ್ಲ ಇವತ್ತು. ಲೆಫ್ಟ್ ಸೈಡಲ್ಲೂ ಅಷ್ಟೇ ಪೆನ್ ಲೈನರಿಂದ ಲೈನರ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಚಿಕ್ಕದಿರೋದ್ರಿಂದ ಐಸು ತುಂಬ ದೊಡ್ಡದು ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿ I makeup ಬರಲ್ಲ, ಅದಕ್ಕೋಸ್ಕರ. ಫೈನಲಾಗಿ ನಾನು ಸ್ವಿಸ್ ಬ್ಯೂಟಿ ಅವ್ರದ್ದು ಮೇಕಪ್ ಫಿಕ್ಸರಿಂದ ಮೇಕಪ್ನೆಲ್ಲ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಜೆವೆಲ್ಸ್ ಎಲ್ಲ ಹಾಕ್ಕೊಡೋಕ್ಕೆ ನನ್ನ ಸ್ಟೂಡೆಂಟ್ ಹೆಲ್ಪ್ ಮಾಡಿಕೊಟ್ರು. ಇವತ್ತು ತುಂಬ ಹೆವಿ ಲುಕ್ ಏನಿರಲಿಲ್ಲ, ಆದ್ದರಿಂದ ಜೆವೆಲ್ಸ್ನು ನಾವು ತುಂಬ ಸಿಂಪಲಾಗೆ ಸೆಲೆಕ್ಟ್ ಮಾಡ್ಕೊಂಡಿದ್ವಿ. ಇಷ್ಟು ಕಡಿಮೆ ಪ್ರಾಡಕ್ಟ್ಸಲ್ಲಿ, ಇಷ್ಟು ಕಡಿಮೆ ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್ಸಿಂದ ಹೇಗೆ ಮುಹೂರ್ತಮ್ ಲುಕ್ನ ನಾವು ಮಾಡ್ಬೋದು ಅಂತ ತೋರಿಸೋದಕ್ಕೋಸ್ಕರನೇ ಈ ವಿಡಿಯೋ ನಾನು ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು, ತುಂಬ ಯೂಸ್ಫುಲ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ಥರ ತುಂಬ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ ಫಾಲೋ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thanks for watching.